Hi friends, welcome back to my YouTube channel Usha Chethan Gowda. ಇವತ್ತಿನ ವಿಡಿಯೋ ನಿಮಗೆ ಗೊತ್ತಾಗಿರಬೇಕು ತಮ್ಮನೇಲಿ ನೋಡಿದ ತಕ್ಷಣ. ನೋಡಿ, ಇವತ್ತೊಂದು ಆಪಲ್ ಗಿಡ ತಂದಿದ್ದೀವಿ ನೆಡೋದಕ್ಕೆ ಅಂತ ಹೇಳ್ಬಿಟ್ಟು.
ಅಪ್ಪ ಹಾಲು ಕೊಡಪ್ಪ.
ನೋಡಿ ಗೈಸ್, ನಾವು ಇವತ್ತೊಂದು ಆಪಲ್ ಗಿಡನ ತೊಗೊಬಂದ್ವಿ.
ಇದಕ್ಕೆ ಹೋಗ್ತಾ ಇದ್ದೀವಿ.
ಅದನ್ನು ನೆಡೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. ನಮ್ಮ ಮನೆಯವ್ರು ನೆಡ್ತಾರೆ ಇವಾಗ. ಆಪ ಕೆಳಗಿಡಿರಿ ಸ್ವಲ್ಪ ಹೊತ್ತು ಕಾಣಲ್ಲ ಗಿಡ.
ಅಪ್ಪ ಈಗ
ನೆಡೋದು ಹೇಗೆ ಅಂತ ತೋರಿಸ್ತೀನಿ ಬರ್ರಿ.
ಮಗನ ಜಾರಿ ಬಿಟ್ಟದಲ್ವಾ, ಜಾರಿಗಿಲ್ಲ ಅಲ್ಲಿ.
ಆ ಥರಗಳನ್ನೆಲ್ಲ ತಗೊಂಡು ಹೋಗ್ತಾವ್ರು ನಮ್ಮ ಮನೆಯವ್ರು. ಇತ್ತು ಬಾ ವಿಸ್ಮಿತಾ,
ನಿಂತ್ಕೋ.
ಅಪ್ಪ ದೊಡ್ಡ ಬಡಿತೈತಂತ. ಹಾ.
ಇತ್ತು ಬಾ ನೀನು.
ಸಾಕ.
ಎಷ್ಟಡಿ ಆಳ, ಎಷ್ಟಡಿ ಅಗಲ ಅವ್ರು ಹೇಳಿರಲ್ಲ.
ಹೇಳ್ತೇನೆ.
ಎಷ್ಟಡಿ ಹೇಳಿರ ಹೇಳೋರು?
ಹೇಳ್ತೇನೆ.
2 ಅಡಿ ಆಳ, 2 ಅಡಿ ಅಗಲ ಇಟ್ಕೋಬೇಕು ಗೈಸ್. ಇದು ನೋಡೋಕ್ಕೆ, ನೆಡೋಕ್ಕೆ.
ಆಮೇಲೆ ಹೇಳ್ತೀನಿ.
ಈಗ ನಮ್ಮ ಮನೇಲಿ ಗುಂಡಿ ತೆಗಿತಾ ಇದ್ದಾರೆ. ಅದಕ್ಕೆ ಇವಾಗ ಗೊಬ್ಬರನ ಹಾಕಿ ಅದ್ರ ಮೇಲೆ ಗಿಡನ ನೆಡೋದು.
ಸೀಮೆ ಬಾಪ ಬುಚ್ಚು ನೋಡಿ ಅಪಟೆ ಬಾಲಿ.
ನೋಡಿ, ಇವಾಗ ಅದಕ್ಕೆ ಗುಂಡಿನ ತೆಗೆದು ಗೊಬ್ಬರನ ಹಾಕಿದ್ದಾರೆ.
ಬೇಕಾ ಸೊಪ್ಪಿ?
ಏನು ಮಾಡ್ತೀರಿ? ಮಣ್ಣು ಹಾಕ್ಬೇಕೆ?
ನಾನು ಮುನ್ನಸ್ತೇನ.
ಗಿಡ ಅದು.
ತೆಲ್ಕೆ.
ಕೊಡು ಗಿಡ.
ಈ ಪೇಪರ್ ಕೀಳ್ಬೇಕಾದ್ರೆ ಮೇಯ್ನ್ ಕೀಳಬೇಕು ಗೈಸ್. ಏನಕ್ಕೆ ಅಂದರೆ ಇದು ಎಂಡೆ ಹೊಡಿಬಾರ್ದಂತೆ. ಇದ್ರೊಳಗಡೆ ಇರೋ ಮಣ್ಣಿದೆಯಲ್ಲ, ಅದ್ರ ಎಂಡೆ ಹೊಡಿಬಾರ್ದಂತೆ. ಮೇಲ್ಗಡೆ ರ್ಯಾಪರ್ ಮಾತ್ರ ತೆಗಿಬೇಕು ನಿಧಾನಕ್ಕೆ ಅಂತ ಹೇಳಿದ್ರು ಅವರು.
ಏನಂತದೆಯಪ್ಪ?
ಚೂರು ಮಣ್ಣು ಹಾಕಡೆ.
ಬೇರೆಲ್ಲ ಚೆನ್ನಾಗಿ ಬಂದೈತೆ ನೋಡಿ. ಈಗ ಗಿಡನ ನೆಟ್ಟಿದ್ದು ಆಯಿತು. ಬಿಸಿಲು ಸ್ವಲ್ಪ ನೋಡಿ. ಗಿಡನ ನೆಟ್ಟು ಸುತ್ತ ಮಣ್ಣನ್ನು ಹಾಕಿ
ಗಿಡ ಅಲ್ಲಾಡ್ದಂಗೆ ತುಳಿಬೇಕು ಮಣ್ಣ.
ಅದು ಏರ್ ಪಾಸ್ ಆಗಬಾರ್ದು, ಕಾಲಿಂದ ನಿಮ್ನಾಗ ತುಳಿರಿ ಅಂತ ಹೇಳಿದ್ರು ಅವರು. ಅದಕ್ಕೆ ತುಳಿತಾ ಇದ್ದಾರೆ ನಮ್ಮ ಮನೆಯವರು.
ನೀರು ತಂದು ಹಂಗೆ ಒಂದು ಬಕೆಟ. 2 ರೂಪಾಯಿ ಎಳ್ದಾಗ ಬೇಕಾದ್ರೆ ಅಕ್ಕಿ ಗಿಡದಾಗ ಬಿಟ್ರು ಅಕ್ಕಿ ಗಿಡದ ಅಟ್ಕೆ ಐತಾಳು ಹೋಗಿ ಅಕ್ಕಿ ಸಿಕ್ಕಲ್ಲ.
ಹ್ಞೂ.
ಏ ಓ ಮೆಣಸಿನ ಗಿಡ ಬಿಡು ಸಾಕಿನ್ನ.
ಸಾಕ?
ತುಳಿ ತುಳಿ ಇನ್ನು ಚೆನ್ನಾಗಿ.
ಸಾಕು, ನೀರು ತಗೊಂಬಂದು. ಹ್ಞೂ, ಸಾಕು. ಸಾಕನೆ?
ಇತ್ತಮ್ಮ ನಾಯಿ ನೋಡು ನೋಡು ನಾಯಿ ಇತ್ತ ಇತ್ತ
ಸಾಕಾ? ಕಡ್ಡಿ ನಿಲ್ಸ್ಕೊಂಡು ಸಾಕಾಗಿ.
ನಿಮಗೆ ನೀರು ತಂದವ್ರ.
ನೋಡಿ, ಗಿಡ ನೆಟ್ಟಿದ್ದಾಯ್ತು. ಕಡ್ಡಿ ಬೇರೆ ನಿಲ್ಲಿಸ್ಬೇಕಂತ ಅದಕ್ಕೊಂದು ಕಡ್ಡಿ
ಏನು
ಏನು ಬೇಡ, ಕಡ್ಡೆ ಕಟ್ ಬಿಡಮಣಿ.
ನಿಲ್ಲಿಸ್ತಾರೆ.
ನಿಲ್ಸ್ಬೇಕು, ಅಲಾರುತ್ತೆ.
ಹಂಗೆ ನೀರು ನಿಂತ್ಕೊಂಬಂಗೆ ಮಾಡು ಗುಂಡಾಗಿ. ಇಲ್ಲ ಬಾರೆ, ನೀರು ತರ್ತೀನಿ ಬಾರೆ.
ನೀರು ತಮ್ಮ, ಕಡ್ಡಿ ತಂದು.
ಅದಕ್ಕೊಂದು ಕಡ್ಡಿನ ನಿಲ್ಲಿಸಿ ಅದನ್ನು ಕಟ್ತಾ ಇದ್ದೀವಿ, ಅಳ್ಳಾಡಬಾರ್ದು ಅಂತ ಹೇಳ್ಬಿಟ್ಟು.
ಬಿಸಿಲು ಕರ್ಕೊಂಡೋಗಿ ಮತ್ತೆ ಸೋಳಿ ಸಾಕಿ ಬದ್ನಕ ಬಿಟ್ಟವ್ರು.
ಕಡ್ಡಿ ಉದ್ದ ಬೇಕಾಯ್ತನಲ್ಲ.
ಏನು ಬೇಡ, ಸಾಕು ಕಟ್ಟು. ಬುಗ್ಗೆ ಬೇಡ.
ಇವಾಗ ಅದಕ್ಕೆ ಒಂದು ಬಿಂದಿಗೆ ನೀರನ್ನ ಒಯ್ತಾ ಇದ್ದಾರೆ. ಇಷ್ಟೇ ಆಪಲ್ ಗಿಡ ನೆಟ್ಟಿದ್ದಾಯಿತು. ನೋಡ್ಕೊಂಡ್ರಲ್ವ, ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಗಿಡ ಎಲ್ಲಿ ಸಿಗುತ್ತೆ ಅಂತ ಅಂದು ನಿಮಗೆ ಬೇಕು ಅಂದರೆ ನಾನು ಕಮೆಂಟ್ ಮಾಡಿ ತಿಳಿಸಿ, ನಾನು ನಿಮಗೆ ಅಡ್ರೆಸ್ನ ಹೇಳ್ತೀನಿ.
ಹ್ಞೂ ನೀವು
ಅಯ್ಯ ಸಾಕು ವಾಸನ್ ಬಿಡು, ಏನಾಗಲ್ಲ. ಕಮ್ಮನಿ
ಏನು ಗೊತ್ತಾ ಗೈಸ್, ಸುಟ್ಟು ಬಜ್ಜಿ ಕ್ಯೂಸೋಣ ಅಂತ ಹೇಳ್ಬಿಟ್ಟು ಬದನೆಕಾಯಿನ ಬೇಯಾಕಿದ್ದೀನಿ ಒಲೆ ಹಚ್ಚಿ.
ಏನ್ ಮಾಡತ್ತವ?
ಕ್ಯೂಸಕ್ಕೆ
ಅನ್ನ ಮಾಡೋದ್ ಮನಸಾಯ.
ಹಂಗೆ ನಾವು ಹಂಗೆ ಮಾಡೋ ಸುಡ್ತಾ ಸೀಮಿದು ಓಡು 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 ಓಡು.
ಏನ್ ಪೂಜೆ ಮಾಡ್ತೀನಿ ನಿಂಗೆ?
ಕೂದಲ ಬೇರೆ ಕಣ್ಣು ಕೊಳ್ಳ ಬಾರುಷ.
ಏನು ಗೊತ್ತಾ ಗೈಸ್, ಟೊಮೊಟೊ ಬದನೆಕಾಯಿ ಬೇಯಿಸೋದಕ್ಕೆ ಹಾಕಿದ್ನಲ್ವ, ಅದನ್ನು ಇವಾಗ ಸ್ವಲ್ಪ ನೀರು ತೊಳ್ಕೊತಾ ಇದ್ದೀನಿ. ತೊಳ್ಕೊಂಡು ಒಳಗೆ ತಗೊಂಡೋಗಿ ಕಿವುಚ್ಕೋತೀನಿ. ಮತ್ತು ಇನ್ನೊಂದ್ಸರಿ ತೊಳ್ಕೊಂಡು
ಅದೇ ಅದೇ ಅಮ್ಮನ ಸೂಪರ್ ಮಾಡ್ತಿದ್ಯಾ? ಬುಡಿ ಬುಡಿ ಬುಡಿ.
ವಿಸ್ಮಿತ ಕೆಂಡ ಒತ್ಬಿಡ್ತೀನಿ ನಾನು ಬಾಂಚತ್.
ಅಂಡು.
ಸುಟ್ಟು ಬಜ್ಜಿ ಕ್ಯೂಸಕ್ಕೆ, ಸುಟ್ಟು ಬಜ್ಜಿ ಕ್ಯೂಸಕ್ಕೆ
ಹಾ. ಉದ್ಯೋಗ ಯಾವ ತಗೊಂಡಲ್ಲಿ?
ಬಂದೆ ಆತು.
ಆಟೋ. ಬೇಡ ಬೇಡ. ಸ್ಟೆಪ್ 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 ಬಿಟತ್ ಸ್ಟೆಪ್ ಬಿಟತ್. ನೀನು ಬಿಟ್ಟಿದೆ ಬೇಡ ಬೇಡ ಬೇಡ.
ಹೋಗಿ ಸುಮ್ಮನೆ ತಗ ಜಗ್ಗ ಸೀಮೆ ಸರಿಯಾಗಿ ಕಡಿತಾವೆ ಈಗ ಅಂಬ್ರಿಸ್ತವೆ.
ಅಮ್ಮ ಅಮ್ಮ, ಚಾಪೆ ಹಾಕು, ಅಲ್ಲ ಮಾಡಿ ಹಾಕು.
ಓ. ಹ್ಞೂ.
ನಾನೇನು ತಿನ್ನೋಣ?
ತಿನ್ಬೇಡ ನೀನು.
ನೀನು ತಿನ್ನು.
ಹಾಂ, ತಿಂತೀವಿ.
ನೀನು ಕೆಲ್ಸ ಮಾಡಿದ್ಯಾ?
ಈ ರೀತಿ ಚೆನ್ನಾಗಿ ಕೈಯಿಂದ ಕಿವುಚ್ಕೋಬೇಕು ಟೊಮೊಟೊ, ಬದನೆಕಾಯಿ ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗೆದು. ನೋಡಿ, ನಾನು ತೆಗೆದು ಹಾಕಿದ್ದೀನಿ ಅಲ್ಲಿ. ಕೈ ತೆಗಿ ನೋಡಿ, ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗೆದು ಹಾಕಿದ್ದೀನಿ. ನೋಡಿ, ಈಗ ಇದನ್ನು ಚೆನ್ನಾಗಿ ಕಿವುಚ್ಕೊಂಡು ಬೆಳ್ಳುಳ್ಳಿ ಹಾಕಿ
ನಾನು
ಈ ರೀತಿ ಚೆನ್ನಾಗೊಂದು ಲೋಟ ತಗೊಂಡು ಜಜ್ಕೋಬೇಕು. ಜಜ್ಕೊಂಡು ಕೈಯಿಂದ ಚೆನ್ನಾಗಿ ಕಿವುಚ್ಕೊಂಡ್ರೆ ನೋಡಿ, ಈಗ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು
ಏನಮ್ಮ?
ಬಜ್ಜಿ,
ಬಜ್ಜಿ ಬೇಡಮ್ಮ.
ಸುಟ್ಟು ಬಜ್ಜಿ.
ಬೇಡಮ್ಮ.
ಸೂಪರ್ ಟೇಸ್ಟ್ ಆಗಿರ್ತದೆ.
ಇಲ್ಲಮ್ಮ. ನಮ್ಮ ದೇಶದಲ್ಲೇ ನಾನು ಮಾಡ್ತೀನಿ ಅಂದೆ.
ಅಮ್ಮ, ಉಪ್ಪು ಕೊಡಮ್ಮ.
ಉಪ್ಪು ಉಪ್ಪು.
ಘಮ ಘಮ ಅಂತೈತೆ ಜನ.
ಅಮ್ಮ, ಅನ್ನೋದು రెండు ನಂದು ಮರ.
ಏಯ್, ನಾನು ನಿನ್ಗೆ ಹೇಳೋದು ನಾ ಮಾಡು ಅಂತ.
ನಾನು.
ಸುಮ್ಮನೆ ಕುತ್ಕೋ ನೀನು.
ನಾನು ಮಾಡ್ತೀನಮ್ಮ. ಅಮ್ಮ, ನೀನೇ ಮಾಡ್ಬೇಕಲ್ಲ ಇದು ನಂಗೆ.
ವಯಸ್ಕೊಂತೀವಿ ಸ್ಮಿತಾ.
ಅಮ್ಮ, ನಾನು ಮಾಡಬೇಡ. ಅಮ್ಮ, ಬರೀ ನೀನೇ ಮಾಡ್ಬೇಕಲ್ಲ ತೂತಮ್ಮ ಪಿ ಪಿ ಅಂತ. ಟೊಮೆಟೊ ಹಾಕಿ ಬಜ್ಜಿ ಬಜ್ಜಿ ಅಂತದೆ. ಅಂತೂ ಕಷ್ಟ ಟೊಮೆಟೊನ. ಏನು ಅಂದ.
ಉಪ್ಪಾಕಮ್ಮ ಒಂಚೂರು ಚೂರಮ್ಮ, ಚೂರು ಉಪ್ಪಾಕು. ಬಂದೆ ಕಣಮ್ಮ, ಆಯ್ತು. ಏ ಯಾಕಮ್ಮ, ಬಿಡಮ್ಮ.
ಹಾಕಿದ್ದಾಗ್ಲೇನೆ.
ಹ್ಞೂ, ನೋಡಿ, ಉಪ್ಪು ಹಾಕಿ ಚೆನ್ನಾಗಿ ಕ್ಯೂಸ್ಕೊಂಡು ಕಲ್ಸ್ಕೊಂಡು ಮುದ್ದೆ ಮಾಡ್ಕೊಂಡು ಬ್ಯಾಟಿಂಗ್ ಮಾಡ್ತಾ ಇರೋದೆ. ಹೀಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.